ಮತ್ತೊಬ್ರು ಗೀತಾ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಗೀತಾ ಅವರೇ,
ನಮಸ್ಕಾರ ಮೇಡಮ್.
ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಲೋ, ಹಾಂ, ಕೇಳಿಸ್ತಾ ಇದೆ ಮೇಡಮ್.
ಓಕೆ, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಕನಕಪುರದ ಹತ್ರ ಹಾರೋಹಳ್ಳಿಯಿಂದ.
ಓಕೆ, ಗುರೂಜಿ ಇದ್ದಾರೆ, ನಿಮ್ ಪ್ರಶ್ನೆ ಕೇಳಿ.
ನಮಸ್ತೆ ಗುರೂಜಿ.
ನಮಸ್ತೆ ಮೇಡಮ್, ಹೇಳಿ.
ನಾನು ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ಗುರೂಜಿ.
ಹೇಳಿ ಮೇಡಮ್.
ಕಾರ್ತಿಕ್ ಅಂತ ನಮ್ಮ ಹುಡುಗನ ಹೆಸರು.
Okay.
Date of birth twenty eight January ninety nine.
Okay.
ಅವನು ಮುಂಚೆ ಈಗ ಮೂರು ವರ್ಷದಿಂದ ತುಂಬ ಕೆಟ್ಟ ಚಟಕ್ಕೆಲ್ಲ ಇದಾಗ್ಬಿಟ್ಟಿದ್ದಾನೆ, ಅಡಿಕ್ಟ್ ಆಗ್ಬಿಟ್ಟಿದ್ದಾನೆ. ಹೇಳಿದ ಮಾತೇ ಕೇಳಲ್ಲ, ಬಿ ಕಾಮ್ ಓದಿದ್ದಾನೆ.
ಹ್ಞೂ ಹ್ಞೂ
ಮನೇಲಿ ತುಂಬ ಗಲಾಟೆ ಮಾಡ್ತಾನೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಓಕೆ ಮೇಡಮ್, ಓಕೆ. ಎಷ್ಟು ವಯಸ್ಸು ಮೇಡಮ್ ಈಗ ಅವ್ರಿಗೆ?
ಇಪ್ಪತ್ತೈದು ಜನವರಿ ಇಪ್ಪತ್ನಾಲ್ಕು.
ಇಪ್ಪತ್ತೈದು. ಓಕೆ, ಈಗೇನು ಮಾಡ್ತಿದ್ದಾರೆ?
ಏನು ಮಾಡ್ತಾ ಇಲ್ಲ, ಸುಮ್ಮನೆ ಇದ್ದಾನೆ.
ಕೆಲಸಕ್ಕೆಲ್ಲೂ ಹೋಗಲ್ವಾ?
ಎಲ್ಲೂ ಹೋಗಲ್ಲ ಸರ್. ಎಲ್ಲೆಲ್ಲಿ ಎಷ್ಟು ಗುರೂಜಿ ಎಷ್ಟು ಕಡೆ ಆಫರ್ ಬಂತು, ಬ್ಯಾಂಕಲ್ಲೆಲ್ಲ ಹೇಳಿದ್ರು ಹೋಗಲ್ಲ ಅಂತಾನೆ.
ಹಾಂ ಹಾಂ ಹಾಂ. ಸೊ ಅವ್ರಿಗೆ ಅವ್ರಿಗೆ ಒಂದು ಕೆಲಸ ಮಾಡಿ.
ಹಾಂ
ಸಿ, ಏಕೆ ಅಂಥ ಮಕ್ಕಳು, ಸಿ ಎಲ್ಲರಿಗೂ ಇಂಥ ಮಕ್ಕಳೇ ಹುಟ್ಟೋದಿಲ್ಲ.
ಹಾಂ
ಸೊ ಒಳ್ಳೆ ಮಕ್ಕಳು ಹುಟ್ಟುತ್ತಾರೆ.
ಹಾಂ
ನಮಗೆ ಅಂಥ ಮಕ್ಕಳು ನಮ್ಮ ಹೊಟ್ಟೆಯಲ್ಲೇ ಹುಟ್ಟಬೇಕು ಅಂತಂದ್ರೂ ಕಾರಣ ಇರುತ್ತೆ.
ಹಾಂ.
ನಾವು ತುಂಬ ಜನ ದೊಡ್ಡ ದೊಡ್ಡವ್ರು ಹೇಳೋದು ನಾನು ಕೇಳಿಸ್ಕೊಂಡಿರ್ತೇನೆ, ನಾನು ಹುಟ್ಟಿರೋದು ನನ್ನ ತಪ್ಪಲ್ಲ, ನನ್ನ ಕೈಯಲ್ಲೇನೂ ಇಲ್ಲ ಹುಟ್ಟೋದು ಅಂತಂತೇಳಿ. ನಿಜವಾಗ್ಲೂ ಹುಟ್ಟೋದು ನಮ್ಮ ಕೈಯಲ್ಲೇ ಇರುತ್ತೆ. ಪುಣ್ಯ ಮಾಡಿದರೆ ಮಾತ್ರ ಒಳ್ಳೆ ಮಕ್ಕಳು ಹುಟ್ಟೋದಕ್ಕೆ ಸಾಧ್ಯ, ನಾವು ಒಳ್ಳೆ ಅಪ್ಪ ಅಮ್ಮ ಸಿಗೋದಕ್ಕೆ ಸಾಧ್ಯ, ಎಲ್ಲವೂ ಸಿಗೋದಕ್ಕೆ ಸಾಧ್ಯ. ಸೊ ಹಿಂದಿನ ಜನ್ಮದಲ್ಲಿ ಹೆಚ್ಚು ಪುಣ್ಯಗಳನ್ನ ಮಾಡಿದರೆ ಒಳ್ಳೆ ತಂದೆ ತಾಯಿ ಒಳ್ಳೆ ಮಕ್ಕಳು ಸಿಗ್ತಾರೆ. ಓ ಎನಿವೆ, ಇದು ಕಲಿಯುಗ ಆಗಿರೋದಕ್ಕೆ ಇದು ನಿಮ್ಮ ಮನೆಯಲ್ಲಿ ಮಾತ್ರ ಅಲ್ಲ ಸಮಸ್ಯೆ, ತುಂಬ ಮನೆಗಳಲ್ಲಿರುತ್ತೆ. ಇದಕ್ಕೆ ಏನು ಮಾಡಿ ಅಂತಂದರೆ, ನೀವು ಅಡುಗೆ ಮಾಡು ಮಾ ಏನೋ ಮಾಡಿ ಮಾಡಬೇಕಂತಂದರೆ, ಸಪೋಸ್ ಅನ್ನಕ್ಕೆ ಇಡ್ತಿರ್ತೀರ ಅಂದ್ಕೊಳ್ಳಿ ಮನೆಯಲ್ಲಿ. ಅನ್ನಕ್ಕೆ ಇಡಬೇಕಂತಂದರೆ ನೀವು ನೀರಿಡಿ ಪಾತ್ರೆಯಲ್ಲಿ, ಇನ್ನು ಉಪ್ಪು ಮತ್ತು ಏನು ಅಕ್ಕಿ ಹಾಕೋದಕ್ಕಿಂತ ಮುಂಚೆ ನಿಮ್ಮ ಕೈಯನ್ನು ನೀರಿನ ಒಳಗಡೆ ಇಟ್ಟು ನೀವು ಮನಸ್ಸಲ್ಲಿ ಅಂದ್ಕೊಳ್ಬೇಕು, ಈ ಅನ್ನವನ್ನು, ಈ ಪದಾರ್ಥವನ್ನು, ಈ ಆಹಾರವನ್ನು ಸ್ವೀಕರಿಸುವ ವ್ಯಕ್ತಿಯು, ಆ ವ್ಯಕ್ತಿಯ ಮನಸ್ಸು ಸಂಪೂರ್ಣವಾಗಿ ಮನ ಪರಿವರ್ತನೆಯಾಗಿ ಒಳ್ಳೆಯ ವ್ಯಕ್ತಿಯಾಗಿ ಹಣ, ಆಸ್ತಿ, ಐಶ್ವರ್ಯಗಳನ್ನು, ಸಿರಿ ಸಂಪತ್ತನ್ನು ಆಕರ್ಷಿಸುವ ವ್ಯಕ್ತಿಯಾಗಿದ್ದಕ್ಕೆ, ಯೋಗ್ಯ ವ್ಯಕ್ತಿಯಾಗಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ಈ ರೀತಿ ಪ್ರತಿ ಸಲ ನೀವು ಅವರಿಗೆ ನೀರು ಕೊಡಬೇಕಂತಂದರು, ಅಡುಗೆ ಮಾಡಬೇಕಂತಂದರು, ಊಟ ಇಡಬೇಕಂತಂದರು, ಪ್ರತಿ ಸಲ ಹೇಳಿ ಹೇಳಿ ಕೊಟ್ಟಾಗ ನೀವೇನು ಹೇಳ್ತೀರೋ ಅದು ಪ್ರೋಗ್ರಾಮ್ ಆಗಿಬಿಡುತ್ತೆ. ಅವನು back of the mind, subconscious ಮೈಂಡಲ್ಲಿ ನೀವು ಹೇಳಿರುವಂಥದ್ದೇ ಆಗುತ್ತೆ. ವಿಶೇಷವಾಗಿ ತಾಯಿ ಹೇಳೋದಕ್ಕೆ ತುಂಬ ಪವರ್ ಶಕ್ತಿ ಹೆಚ್ಚು. ಸೊ ಹಾಗಾಗಿ ನೀವು ಪ್ರತಿ ಸಲ ಹೇಳಬೇಕಂತಂದರೆ, ಮಾತಾಡಬೇಕಂತಂದರೆ ಇದು ಹೇಳಿ ಹೇಳಿ ಮಾಡಬೇಕು. ತುಂಬ ಜನ ನಾವೇನು ಮಾಡ್ತೇವೆ ಅಂತಂದರೆ, ಒಂದು ಸಲ ಅವ್ರು ಕೆಟ್ಟದ್ದು ಮಾಡಿದ್ರು ಅಂತಂದರೆ ಆ ಕೆಟ್ಟದ್ದೇ ಮನಸ್ಸಲ್ಲಿ ಉಳ್ಕೊಬಿಡುತ್ತೆ. ನಮ್ಮ ಮಕ್ಕಳ ಮೇಲೆ ನಾವೇ ಪಕ್ಕದ ಮನೆಯವ್ರಿಗೋ, ಫ್ರೆಂಡ್ಸ್ಗೋ, ಇನ್ನೊಬ್ರಿಗೋ ಮತ್ತೊಬ್ರಿಗೋ ಪದೇ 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 ಇದನ್ನು ಹೇಳಿ ಹೇಳಿ ಆ ನೆಗೆಟಿವಿಟಿ ನಾವೇ ಹೆಚ್ಚು ಮಾಡಿಬಿಡ್ತೇವೆ.
ಹೌದು, ಚಾಡಿ ಹೇಳ್ತೀವಿ.
ಸೊ ಇದು ತುಂಬ ಅದ್ಭುತವಾದ ಟೆಕ್ನಿಕ್ಕು.
ನಿಜ.
ನನಗೆ ಟೈಮ್ ತುಂಬ ಕಡಿಮೆ ಇರೋದಕ್ಕಿಲ್ಲಿ ನಿಮಗೆ ಏನೋ ಕೂಲಂಕುಷವಾಗಿ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಪರ್ಸ್ನಲಾಗಿ ಮೀಟ್ ಮಾಡಿದರೆ ಆಗಲಿ ಅಥವಾ ವರ್ಕ್ಶಾಪ್ ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಇದ್ರ ಬಗ್ಗೆ ತಿಳ್ಕೊಳ್ಬೋದು.
Okay, thank you. Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.